ಹಲೋ ಆತ್ಮೀಯರೇ, ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಕನ್ನಡ ಸಾಹಿತ್ಯದಲ್ಲಿ ಹರಿಹರನ ಹೆಸರನ್ನು ಕೇಳಿದವರೇ ಇಲ್ಲ ಅಂತೇಳಿ ಅನಿಸುತ್ತೆ. ಹರಿಹರ ಕಾವ್ಯದಲ್ಲಿ ಯುಗವನ್ನೇ ಸೃಷ್ಟಿಸಿ ಸಾಹಿತ್ಯದ ಮೆರುಗನ್ನು ಮತ್ತಷ್ಟು ಮೇಲಕ್ಕೆ ಕೊಂಡೊಯ್ದಿರ್ತಕ್ಕಂಥ ಕವಿ. ಹರಿಹರ ಹುಟ್ಟಿದ್ದು ಹಂಪೆಯಲ್ಲಿ. ತಂದೆ ಮಹಾದೇವ ಭಟ್ಟ, ತಾಯಿ ಶರ್ವಾಣಿ, ತಂಗಿ ರುದ್ರಾಂಬೆ, ತಂಗಿಯ ಮಗ ರಾಘವಾಂಕ. ಅಂದರೆ ರಾಘವಾಂಕ ಹರಿಹರನ ಅಳಿಯ. ರಾಘವಾಂಕ ಕೂಡ ಒಬ್ಬ ಪ್ರಸಿದ್ಧ ಕವಿ. ಈ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ನಮಗೆ ಈ ಹರಿಹರ ಸೃಷ್ಟಿಸಿದ ಸಾಹಿತ್ಯ ಯುಗದ ಮನನವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ. ಹರಿಹರ ಹುಟ್ಟಿದ್ದು ಹಂಪೆಯಲ್ಲಿ. ಹಂಪೆಯ ಮಾಯಿದೇವರ ಗುರುಗಳಲ್ಲಿ ಶಿಕ್ಷಣವನ್ನು ಪಡೆದುಕೊಂಡ ಮೇಲೆ ಹರಿಹರ ದ್ವಾರಸಮುದ್ರದ ನರಸಿಂಹ ಬಲ್ಲಾಳರಲ್ಲಿ ಕಾರ್ಣಿಕನಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಒಂದು ದಿನ ಲೆಕ್ಕವನ್ನು ಬರಿತಾ ಇರುವಾಗ ಹರಿಹರ ಎದ್ದು ನಿಂತು ತನ್ನ ಎರಡೂ ಕೈಗಳನ್ನು ಮೇಲೆತ್ತಿ ಅಂಗೈಗಳನ್ನು ಉಜ್ಜುತ್ತಾನೆ. ಇದನ್ನು ನೋಡಿದ ನರಸಿಂಹ ಬಲ್ಲಾಳ ಯಾಕೆ ಹೀಗೆ ಮಾಡಿದೆ ಅಂತ ಕೇಳಿದಾಗ ಹರಿಹರ ಹೇಳ್ತಾನೆ, ಹಂಪೆಯ ವಿರೂಪಾಕ್ಷ ದೇವರ ಮೇಲಿನ ಬಟ್ಟೆಯಲ್ಲಿ ಬೆಂಕಿ ಹತ್ತಿಕೊಂಡಿದೆ, ಆ ಬಟ್ಟೆಯನ್ನು ನಂದಿಸೋಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ ಅಂತ ಹೇಳ್ತಾನೆ. ಅದು ಸುಳ್ಳು ಕರೆ ಅನ್ನುವುದನ್ನು ಪರೀಕ್ಷೆ ಮಾಡಲು ನರಸಿಂಹ ಬಲ್ಲಾಳ ಹಂಪೆಗೆ ವ್ಯಕ್ತಿಗಳನ್ನು ಕಳಿಸಿ ಅದನ್ನು ಕನ್ಫರ್ಮ್ ಮಾಡಿಕೊಳ್ತಾನೆ. ಅಲ್ಲಿ ಬೆಂಕಿ ಹತ್ತಿದ್ದು ಕರೆ, ನಂತರದಲ್ಲಿ ಆರಿದ್ದು ಕರೆ ಅಂತೇಳಿ. ಇದನ್ನು ಕೇಳಿ ನರಸಿಂಹ ಬಲ್ಲಾಳನಿಗೆ ಭಾಳ ವಿಚಿತ್ರ ಅನಿಸುತ್ತೆ, ಇವನೊಬ್ಬ ವಿಶಿಷ್ಟ ವ್ಯಕ್ತಿ ಅನಿಸುತ್ತೆ. ಆದ ಕಾರಣ ಹರಿಹರನನ್ನು ಮತ್ತೆ ಅವನು ಹಂಪೆಗೆ ಕಳಿಸಿಕೊಡ್ತಾನೆ. ಹಂಪೆಯ ರಾಜ ಇದನ್ನು ಕೇಳಿ ಮರುದಿನ ಅವನನ್ನು ಪಲ್ಲಕ್ಕಿಯಲ್ಲಿ ಕುಳ್ಳರಿಸಿ ಮೆರವಣಿಗೆ ಮೂಲಕ ಕರೆದುಕೊಂಡು ಹೋಗ್ತಾನೆ. ಆ ಕರೆದುಕೊಂಡು ಹೋಗುವಾಗ ಹರಿಹರ ಪಂಪಾ ಶತಕವನ್ನು ರಚನೆ ಮಾಡಿದ ಅಂತ ಹೇಳ್ತಾರೆ. ಹರಿಹರ ಪ್ರಮುಖವಾಗಿ ನಾಲ್ಕು ಪ್ರಕಾರಗಳಲ್ಲಿ ಕೈ ಹಾಕಿದ್ನಂತ ಹೇಳ್ಬೋದು. ಒಂದು ಶತಕ, ಎರಡನೇದು ಅಷ್ಟಕ, ಮೂರನೇದು ಚಂಪು ಕಾವ್ಯ ಮತ್ತು ನಾಲ್ಕನೆಯದು ಅವನನ್ನು ಯುಗಪುರುಷನನ್ನಾಗಿ ಮಾಡಿದ್ದು ರಗಳೆ. ಈ ಎಲ್ಲ ಪ್ರಕಾರಗಳಲ್ಲಿ ಕೂಡ ಹರಿಹರ ತನ್ನ ಕಾವ್ಯಶಕ್ತಿಯನ್ನು ವ್ಯಕ್ತಪಡಿಸ್ತಾನೆ. ಹರಿಹರ ಚಂಪು ಕಾವ್ಯದಲ್ಲಿ ಗಿರಿಜಾ ಕಲ್ಯಾಣ ರಚಿಸಿದ. ಹರಿಹರನಿಗೆ ತಕ್ಕಂತೆ ಅನೇಕ ದಂತಕಥೆಗಳಿವೆ. ಅವುಗಳಲ್ಲಿ ಈ ಮುಡಿಗೆಯ ಅಷ್ಟಕ ಕೂಡ ಒಂದು ದಂತಕಥೆ. ಮುಡಿಗೆಯ ಅಷ್ಟಕ ಬರೆದದ್ದು ಸತ್ಯ, ಆದರೆ ಅದು ಬರಬೇಕಾದ್ರೆ ಕಾರಣವನ್ನು ಹೇಳಿದ್ದು ಒಂದು ದಂತಕಥೆ ಅಂತ. ಒಂದು ದಿನ ಹರಿಹರ ವಿರೂಪಾಕ್ಷೇಶ್ವರನಲ್ಲಿ ಪೂಜೆ ಮಾಡುವಾಗ ಅವನು ಧರಿಸಿರ್ತಕ್ಕಂಥ ಟೊಪ್ಪಿಗೆ ಕೆಳಗೆ ಬಿತ್ತಂತೆ. ಅದನ್ನು ನೋಡಿ ಯಾವನೋ ಒಬ್ಬ ಫಟಿಂಗ ನಕ್ಕನಂತೆ. ಆಗ ಅವನು ಅವನಿಗೆ ಸವಾಲಾಗ್ತಾನೆ, ಇತರರು ಕೂಡ ಸವಾಲಾಗ್ತಾನೆ. ತಾನು ಧರಿಸಿದ್ದ ಟೊಪ್ಪಿಗೆ ಕೆಳಗೆ ಬಿದ್ದಿದ್ದನ್ನು ಮೇಲೆತ್ತಿದರೆ ತಾನು ಅವರಿಗೆ ಋಣಿಯಾಗಿರ್ತೇನೆ, ಜೀವನ ಪರ್ಯಂತ ದಾಸನಾಗಿರ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾರಂತೆ. ಆದರೆ ಯಾರೂ ಆ ಟೊಪ್ಪಿಗೆಯನ್ನು ಮೇಲೆತ್ತಲಿಕ್ಕೆ ಸಾಧ್ಯತೆ ಆಗಲ್ಲಂತೆ. ಹೀಗೆ ಅನೇಕ ದಂತಕಥೆಗಳು ಈ ಹರಿಹರನ ಕುರಿತು ಸಾಕಷ್ಟಿವೆ. ಆದರೆ ಆ ಕಾರಣದಿಂದ ಅವನು ಮುಡಿಗೆಯ ಅಷ್ಟಕ ಬರೀತಾನೆ. ಅವನ ಕಾವ್ಯಗಳಲ್ಲಿ ಪ್ರಮುಖವಾದದ್ದು ಈ ಗಿರಿಜಾ ಕಲ್ಯಾಣ, ಕೋಳೂರು ಕೊಡಗೂಸು, ಮಲಹಣಿ ಮತ್ತು ಮಲಹಣರ ಪ್ರಣಯ ಪ್ರಸಂಗ, ಶಿವಶರಣರ ರಗಳೆಗಳು ಇತ್ಯಾದಿ ಇತ್ಯಾದಿಗಳಂತ ಹೇಳ್ಬೋದು. ಆದರೆ ಅವುಗಳಲ್ಲಿ ತನ್ನದೇ ಆದ ಛಾಪನ್ನು ಹರಿಹರ ಮೂಡಿಸ್ತಾನೆ. ಹರಿಹರನ ಕಾವ್ಯಗಳನ್ನು ನೋಡಿದರೆ ಭಾಳ, ಓದಿದರೆ ಭಾಳ ವಿಚಿತ್ರ ಅನಿಸುತ್ತೆ. ಅವನ ಹಂಪೆಯ ವಾತಾವರಣವನ್ನು ತನ್ನದೇ ಆದ ರೀತಿಯಲ್ಲಿ, ವಿಶಿಷ್ಟ ರೀತಿಯಲ್ಲಿ ಅವನು ಪೃಥ್ವೀಕರಿಸ್ತಾನೆ. ಅಲ್ಲಿರ್ತಕ್ಕಂಥ ಬಿಸಿಲಿನ ವರ್ಣನೆಯನ್ನು ಹರಿಹರ ಮಾಡಿದ ಹಾಗೆ ಬೇರೆಯವರು ಮಾಡಿಲ್ಲ ಅಂತ ಅನಿಸುತ್ತೆ. ಎಷ್ಟೋ ಸಲ ನಾವು ಈ ಪ್ರಕೃತಿ, ಹಸಿರು ಇಂಥವುದನ್ನೇ ನಮ್ಮ ಕಡೆಯ ಜನ ವರ್ಣನೆ ಮಾಡ್ತಾರೆ. ಆದರೆ ಹರಿಹರ ಅಲ್ಲಿರ್ತಕ್ಕಂಥ ಬಿಸಿಲಿನ ಪ್ರಖರತೆಯನ್ನು, ನಾನಾ ಥರದ ಬಿಸಿಲುಗಳನ್ನು ಅವನು ತನ್ನ ಕಾವ್ಯದಲ್ಲಿ ಹೇಳ್ತಾನೆ. ವಿಶೇಷವಾಗಿ ಈ ಗಿರಿಜಾ ಕಲ್ಯಾಣ ನಾಟಕದಲ್ಲಿ ಹೇಳ್ತಾನೆ. ಅದು ಚಂಪು ಕಾವ್ಯದಲ್ಲಿದೆ. ಅಡಿಗೆಯ ಮುಡಿಗೆಯ ಅಷ್ಟಕ ಬರೆಯೋದಕ್ಕಿಂತ ಮೊದಲೇ ಅದನ್ನು ಬರೆದಿದ್ದ ಅಂತ ಹೇಳ್ತಾರೆ. ಏನೇ ಆಗಲಿ, ಅವನ ಕಾವ್ಯವನ್ನು ಓದಿಬಿಟ್ರೆ ಮನಸ್ಸು ವಿಚಿತ್ರವಾದ ತಲ್ಲಣಗೊಳ್ತದೆ. ಅಷ್ಟೇ ಅಲ್ಲ, ಆ ಮನಸ್ಸು ಆಧ್ಯಾತ್ಮಿಕತೆ ಕಡೆ ಕೂಡ ಹೊರಳ್ತಾ ಇದೆ. ಹರಿಹರ ತನ್ನದೇ ಆದ ರೀತಿಯಲ್ಲಿ ಸಾಹಿತ್ಯ ಸೇವೆಯನ್ನು ಗೈದ ಅಂತ ಹೇಳ್ಬೋದು. ಹರಿಹರನ ಪ್ರಮುಖ ಕೃತಿಗಳಲ್ಲಿ ಗಿರಿಜಾ ಕಲ್ಯಾಣ ಒಂದು ಪ್ರಮುಖವಾದ ನಾಟಕ. ಆ ನಾಟಕದಲ್ಲಿ ಗಿರಿಜಾ ಶಿವನನ್ನು ಉಳಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾಳೆ. ಶಿವ ತಪಸ್ಸು ಮಾಡ್ತಾ ಇರ್ತಾನೆ. ಆದರೆ ಇವಳ ಮೋಹಕ್ಕೆ ಅವನು ಒಳಗಾಗದೆ ತನ್ನ ತಪಸ್ಸಿನಲ್ಲಿ ಮಗ್ನ ಆಗಿರ್ತಾನೆ. ಇದನ್ನು ಕಂಡು ಮನ್ಮಥ ಆ ಶಿವನನ್ನು ಸಮಾಧಿ ಸ್ಥಿತಿಯಿಂದ ಎಚ್ಚರಗೊಳಿಸಲಿಕ್ಕೆ ಅವನ ಮೇಲೆ ಬಾಣ ಹೊಡಿತಾನೆ. ಆಗ ಶಿವ ತನ್ನ ಮೂರನೇ ಕಣ್ಣನ್ನು ತೆರೆದು ಆ ಮನ್ಮಥನನ್ನು ಸುಟ್ಟು ಭಸ್ಮ ಮಾಡ್ತಾನೆ. ಅವನು ಸತ್ತ ಮೇಲೆ ಅವನ ಮನ್ಮಥನ ಹೆಂಡತಿಯಾದ ರತಿ ಗೋಳಾಡ್ತಾಳೆ. ಅವಳು ಗಿರಿಜೆ ಹತ್ರ ಬಂದು ತನ್ನ ಗೋಳನ್ನು ಹೇಳಿಕೊಳ್ತಾಳೆ. ಹಾಗೆ ಗಿರಿಜಾ ಕಠೋರವಾದ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡು ಮತ್ತೆ ಆ ರತಿಗೆ ಮನ್ಮಥಗೆ ಹೊಸ ಜನ್ಮ, ಹೊಸ ಜೀವ ಕೊಡ್ತಾರೆ. ಈ ರೀತಿಯಾಗಿ ಕತೆ ಹೋಗ್ತಾ ಇದೆ. ಇದು ಚಂಪು ಶೈಲಿಯಲ್ಲಿರ್ತಕ್ಕಂಥ ಕಾವ್ಯ. ಬಸವರಾಜ ದೇವರ ರಗಳೆ ಬರೋದಕ್ಕಿಂತ ಇನ್ನೂ ಸ್ವಲ್ಪ ಹರಿಹರನ ಬಗ್ಗೆ ತಿಳ್ಕೊಳ್ಳೋದು ಭಾಳ ಒಳ್ಳೆಯ ಅನಿಸುತ್ತೆ. ನಾನು ಆಗಲೇ ಹೇಳಿದೆ, ಹರಿಹರ ಹುಟ್ಟಿದ್ದು ಹಂಪೆಯಲ್ಲಿ. ಶಕೋತ್ತರ 1180ರಲ್ಲಿ ಅಂತ ಹೇಳ್ತಾರೆ. ಅಂದರೆ ಅದಾಗಲೇ ಶರಣರ ಚಳವಳಿ ಅಂತ್ಯಗೊಂಡಿತ್ತು. ಬಸವಣ್ಣ ಕೂಡ 1160ರಲ್ಲಿ ತನ್ನ ಯುಗಾಂತವನ್ನು ಮುಗಿಸಿದ್ದ. ಶರಣರು ದಿಕ್ಕಿಗೊಬ್ಬರು ದಿಕ್ಕುಪಾಲಾಗಿದ್ದರು. ಅಂದರೆ ಆ ಶರಣ ಚಳವಳಿಗೆ ಹರಿಹರನ ಹುಟ್ಟಿಗೆ ಸಾಮಾನ್ಯವಾಗಿ ಈ ಒಂದು 30 ವರ್ಷ ವ್ಯತ್ಯಾಸ ಇರ್ಬೋದು. ಅಂದರೆ ಅಷ್ಟು ಸಮೀಪದಲ್ಲಿ ಹರಿಹರ ಆ ಶರಣ ಚಳವಳಿಯ ಬಗ್ಗೆ ಕೇಳಿರ್ತಾನೆ. ಶರಣ ಚಳವಳಿಯ ಮೊದಲನೇ ಅವನು ಸಾಕ್ಷೀಕರಿಸಿದ್ದನ್ನು ಅಷ್ಟು ಸುಲಭವಾಗಿ ಯಾರೂ ಅಲ್ಲಗಳ್ಳಲಿಕ್ಕೆ ಸಾಧ್ಯತೆ ಆಗಲ್ಲ. ಹೀಗಾಗಿ ಬಸವಣ್ಣನ ಸ್ಥಿತಿಯನ್ನು ತಿಳ್ಕೊಳ್ಬೇಕಾದ್ರೆ, ಸ್ಥಿತ್ಯಂತರವನ್ನು ತಿಳ್ಕೊಳ್ಬೇಕಾದ್ರೆ ನಮಗೆ ಹರಿಹರ ಕೂಡ ಭಾಳ ಪ್ರಮುಖವಾದ ಕವಿಯಾಗ್ತಾನೆ. ಯಾಕಂದರೆ ಬಸವಣ್ಣ ಯುಗಾಂತ ಆದಮೇಲೆ 1160ರಲ್ಲಿ ಅಂತ ಹೇಳ್ತಾರೆ. ಅದಾದ ಮೇಲೆ 1180ರಲ್ಲಿ ಹರಿಹರನ ಹುಟ್ಟಾಗುತ್ತೆ. ಹರಿಹರ ಮತ್ತೆ ತನ್ನ ಯುಗಾಂತವನ್ನು ಮುಗಿಸಿದ್ದು 1200 ಕ್ರಿಸ್ತ ಶಕ 1220ರಲ್ಲಿ ಅಂತೇಳಿ. ಅಂದರೆ ಹರಿಹರ 40 ವರ್ಷಗಳವರೆಗೆ ಬದುಕಿರ್ತಾನೆ. ಹೀಗಾಗಿ ಆ ಶರಣ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ವ್ಯಕ್ತಿಗಳನ್ನು, ಅವ್ರ ದಿಕ್ಕುಪಾಲಾಗಿ ಇನ್ನೂ ಜೀವಂತಗಳಿರ್ತಕ್ಕಂಥ ವ್ಯಕ್ತಿಗಳನ್ನು ಅವನು ನೋಡಿರುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಏನೇ ಆಗಲಿ, ಹರಿಹರ ತನ್ನ ಕಾವ್ಯಗಳಲ್ಲಿ ಪ್ರಮುಖವಾದ ಕೆಲವು ಅಂಶಗಳನ್ನು ಹೇಳ್ತಾನೆ. ಅವನ ಕಾವ್ಯ ಪ್ರಕಾರಗಳು ಓದುಗನ ಮನಸ್ಸನ್ನು ಎಳೆಯುತ್ತವೆ. ಅಷ್ಟೇ ಅಲ್ಲ, ಅವು ಅವನ ಹೃದಯದಲ್ಲಿ ಅವನ ಹೃದಯ ಪರಿವರ್ತನೆಯನ್ನು ಕೂಡ ಮಾಡ್ತವೆ.
ಈ ಪುಷ್ಪರಗಳೆ, ಕೋಳೂರು ಕೊಡಗೂಸು ಇತ್ಯಾದಿಗಳನ್ನು ನೋಡಿದಾಗ ಹರಿಹರನ ದೈವಭಕ್ತಿ, ಶೈವಶಕ್ತಿ ಎಷ್ಟು ಕೆಲಸ ಮಾಡಿದೆ ಅನ್ನೋದನ್ನು ಆ ಕಾವ್ಯಗಳಲ್ಲಿ ತೋರಿಸ್ತಾರೆ. ಕೋಳೂರು ಕೊಡಗೂಸು ಶಿವನನ್ನೇ ಪ್ರತ್ಯಕ್ಷವಾಗಿಸಿ ಆ ಶಿವನಿಂದನೇ ಸೇವೆಯನ್ನು ಮಾಡಿಸಿಕೊಂಡಿರ್ತಕ್ಕಂಥ ಕೂಸಾಗುತ್ತೆ. ಅದೇ ರೀತಿ ಪುಷ್ಪರಗಳಲ್ಲಿ ಅವನು ನಾನಾ ತೆರನಾದ ಪುಷ್ಪಗಳನ್ನು ವರ್ಣಿಸ್ತಾನೆ. ಆ ಪುಷ್ಪಗಳನ್ನೆಲ್ಲ ಎತ್ತಿಕೊಂಡು ಅವನು ಶಿವನ ಗುಡಿಗೆ ಹೋಗ್ತಾನೆ. ನಂತರದಲ್ಲಿ ದುಂಬಿಗಳು ಆ ಪುಷ್ಪಗಳನ್ನು ಹುಡುಕೊಂಡು ಬರ್ತವೆ ದಿನನಿತ್ಯದ ರೀತಿಯಾಗಿ. ಆದರೆ ಆ ಸ್ಥಳಗಳಲ್ಲಿ ಪುಷ್ಪಗಳೆಲ್ಲ ಆ ಪುಷ್ಪಗಳ ಸುವಾಸನೆಯನ್ನು ಹಿಡಿದುಕೊಂಡು ಏನು ಮಾಡ್ತವೆ, ಅವು ಹರಿಹರನನ್ನು ಹಿಂಬಾಲಿಸ್ತವಂತೆ. ಹರಿಹರ ಆ ವಿರೂಪಾಕ್ಷನ ದೇವಾಲಯವನ್ನು ಒಕ್ಕಿಕೊಂಡು ಕೂಡ ಅವು ಅಲ್ಲಿ ಕೂಡ ಹೋಗ್ತವಂತೆ. ಆಗ ಹರಿಹರ ಅವುಗಳನ್ನು ಬೆದರಿಸ್ತಾನೆ, ಇಲ್ಲಿ ಬರಬೇಡಿ ಅಂತೇಳಿ. ಹೀಗೆ ಅಂದರೆ ದುಂಬಿಗಳು ಕೂಡ ಹರಿಹರನನ್ನು ಹಿಂಬಾಲಿಸ್ತಕ್ಕಂಥ ಒಂದು ಸ್ಥಿತಿಯನ್ನು ಅವನು ಸೃಷ್ಟಿ ಮಾಡ್ತಾನೆ. ಅಲ್ಲಿ ದುಂಬಿಗಳು ಸಾಂಕೇತಿಕವಾಗಿ ಅದನ್ನು ಹೇಳ್ಬೋದು. ಹರಿಹರ ಇವನ್ನೆಲ್ಲ ಮೀರಿರ್ತಕ್ಕಂಥ, ದುಂಬಿಗಳನ್ನು ಮೀರಿರ್ತಕ್ಕಂಥ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಿದ್ದ ಅಂತಕ್ಕಂಥ ಒಂದು ಸೂಕ್ಷ್ಮತೆ ಕೂಡ ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತೆ. ಹೀಗೆ ಪುಷ್ಪರಗಳೆಯಲ್ಲಿ ಅವನು ಈ ಪುಷ್ಪಗಳು ವರ್ಣನೆಯನ್ನು ಭಾಳ ವಿಶಿಷ್ಟವಾಗಿ ಮಾಡ್ತಾನೆ. ಅಂದರೆ ಆ ರೀತಿಯಾಗಿ ಪುಷ್ಪಗಳನ್ನು ವರ್ಣಿಸಿದ್ದು ಕನ್ನಡ ಕವಿಗಳಲ್ಲಿ ಬಹಳ ಕಡಿಮೆ. ಆದರೆ ಅವರಲ್ಲಿ ಹರಿಹರ ಮೊದಲೇ ಸ್ಥಾನದಲ್ಲಿ ನಿಲ್ತಾನಂತೇಳಿ ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮಲಹಣ ಮತ್ತು ಮಲಹಣಿಯರ ಪ್ರಣಯ ಪ್ರಸಂಗ ಕೂಡ ಭಾಳ ವಿಶಿಷ್ಟವಾದದ್ದು. ಮಲಹಣ ಒಬ್ಬ ಆಗರ್ಭ ಶ್ರೀಮಂತ, ಅವನು ಮಲಹಣಿಯ ಬೆನ್ನತ್ತಾನೆ. ಮಲಹಣಿ ಅವನಲ್ಲಿ ಅನುರಕ್ತನಾಗಿ ಅವನ ಕೂಡ ಸಮಾಗಮ ಆಗ್ತಾಳೆ. ಆದರೆ ಆ ಸಮಾಗಮ ಆಗ್ತಾ ಆಗ್ತಾ ಆ ಮಲಹಣನ ಆಸ್ತಿ ಎಲ್ಲ ಸಂಪತ್ತೆಲ್ಲ ಕರಗಿ ಹೋಗಿಬಿಡುತ್ತೆ. ಕರಗಿ ಹೋದ ಮೇಲೆ ಮಲಹಣಿಯ ತಾಯಿ ಈ ಮಲಹಣನನ್ನು ಹೊರಗಾಕ್ತಾಳೆ. ಆವಾಗ ಅವನು ಬೀದಿ ಬಿಕಾರಿ ಆಗ್ತಾನೆ. ಒಂದು ದಿನ ಮಳೆ ಬರ್ತಾ ಇರುವಾಗ ಆ ಮಲಹಣಿಯ ಮನೆಗೆ ಹೋದರೆ ಮಲಹಣಿಯ ತಾಯಿ ಆ ಬಾಗಿಲನ್ನು ಕೂಡ ತೆಗೆದಲ್ಲಂತೆ. ಒಳಗೆ ಹೊರಗೆ ಮಳೆ, ಒಳಗೆ ಧಗೆ, ಹೀಗಾಗಿ ಮತ್ತು ಮಂಜು ಕೂಡ ಬೇರೆಯಂತೆ. ಆ ಮಂಜಿನಂತರ ಆಗಿಬಿಡ್ತಾನಂತೆ ಆ ಮಲಹಣಿ. ಇದನ್ನು ನೋಡಿ ಕನಿಕರ ಪಟ್ಟು ಮಲಹಣಿ ಬಾಗಿಲನ್ನು ತೆರೆದು ಹೇಳ್ತಾಳಂತೆ, ನೀನು ಮಲಹಣಿಯಲ್ಲಿರ್ತಕ್ಕಂಥ ಮೋಹವನ್ನು ಶಿವನಡಿಗೆ ಇಟ್ಟರೆ ನೀನು ಅದ್ಭುತ ವ್ಯಕ್ತಿ ಆಗ್ತೀಯ, ಸಾಕಷ್ಟು ಮಲಹಣಿಯರು ನಿನಗೆ ಸಿಗ್ತಾರೆ ಅಂತೇಳಿ ಅವಳು ಹೇಳ್ತಾಳಂತೆ. ನಂತರದಲ್ಲಿ ಆ ಮಲಹಣ ಈ ಶಿವನ ಆರಾಧಕನಾಗಿ ಶಿವನನ್ನೇ ಪೂಜಿಸಿ ಶಿವನಾಗ್ತಾನೆ ಅಂತಕ್ಕಂಥ ಕತೆ ಅದರಲ್ಲಿದೆ. ಹೀಗಾಗಿ ಆ ಕತೆಗಳು ಮನೋಹರವಾಗಿವೆ. ಅದೇ ರೀತಿ ಶಿವಶರಣರ ರಗಳೆಗಳಲ್ಲಿ ಈ ನಾವು ಸಾಮಾನ್ಯವಾಗಿ ವೀರಶೈವರಲ್ಲಿ 63 ಪುರಾತನರನ್ನು ಕಾಣ್ತಾ ಇದ್ದೇವೆ. ಯಾವ ರೀತಿ ಜೈನರಲ್ಲಿ 63 ಶಲಾಕಾಗ್ರರಿರ್ತಾರೋ ಅದೇ ರೀತಿ ವೀರಶೈವರಲ್ಲಿ 63 ಪುರಾತನರಿರ್ತಾರೆ. ಈ 63 ಪುರಾತನರು ತಮಿಳು ಕಾವ್ಯದಿಂದ ಆ ತಮಿಳು ಕಾವ್ಯದಲ್ಲಿ ವರ್ಣಿಸಲ್ಪಟ್ಟಿದ್ದಾರೆ. ತಮಿಳು ಕಾವ್ಯವನ್ನು ಬರೆದಿರ್ತಕ್ಕಂಥ, ಪೆರಿಯ ಪುರಾಣವನ್ನು ಬರೆದಿರ್ತಕ್ಕಂಥ ಶನೈಕ ಕವಿ ಇವರನ್ನು ವರ್ಣಿಸಿದ್ದಾನೆ. ಈ 63 ಪುರಾತನರ ಜೊತೆಗೆ ಹರಿಹರ ಇನ್ನೂ 3 ಶರಣರ ಹೆಸರನ್ನು ಸೇರಿಸಿ ಅವರನ್ನು 66ರನ್ನಾಗಿ ಮಾಡ್ತಾನೆ. 63 ಪುರಾತನರಲ್ಲಿ ಈ ನಂಬಿಯಣ್ಣ, ಕಾರಿಕಾಲಮ್ಮೆ ಮತ್ತು ಮಾದಾರ ಚೆನ್ನಯ್ಯನನ್ನು ಸೇರಿಸಿ ಹರಿಹರ ಅವರನ್ನು 66 ಸಂಖ್ಯೆಗೇರಿಸ್ತಾನೆ. ಹೀಗಾಗಿ ತನ್ನದೇ ಆದ ರೀತಿಯಲ್ಲಿ ಹರಿಹರ ಈ ಕಾವ್ಯ ರಚನೆಯನ್ನು ಮಾಡ್ತಾ ಹೋಗ್ತಾನೆ. ಹರಿಹರನ ಕಾವ್ಯ ರಚನೆಗೆ ಯಾವುದೇ ಕಟ್ಟುಪಾಡುಗಳಿಲ್ಲ. ಆಗಿನ ಕಾಲದಲ್ಲಿ ಒಂದು ಕಟ್ಟುಪಾಡು ಇತ್ತಂತೆ, ರಳ ಕಳ ಕ್ಷಳ ಉಪಯೋಗಿಸಿ ಕಾವ್ಯ ಬರೀಬೇಕಂತೇಳಿ. ಆದರೆ ಹರಿಹರ ಇದನ್ನು ಮುರಿದು ಹಾಕ್ತಾನೆ, ತನ್ನದೇ ರೀತಿಯಲ್ಲಿ ಕಾವ್ಯವನ್ನು ರಚನೆ ಮಾಡ್ತಾನೆ. ಆ ಕಾವ್ಯ ರಚನೆಗೆ ಆ ಪ್ರಾಸಕ್ಕೆ ಯಾವುದೇ ಒತ್ತನ್ನು ಕೊಡದೆ ತನ್ನದೇ ಆದ ರೀತಿಯಲ್ಲಿ ಪ್ರಾಸವನ್ನು ರಚಿಸಿ ಅವನು ಕಾವ್ಯವನ್ನು ರೂಪಿಸ್ತಾನೆ, ಕಾವ್ಯವನ್ನು ಸಂಯೋಜಿಸ್ತಾನೆ. ಆ ರೀತಿಯಾಗಿ ಅಲ್ಲಿರ್ತಕ್ಕಂಥ ಈ ಪಂಡಿತರು ಹಿಡಿತದಲ್ಲಿರ್ತಕ್ಕಂಥ ಪ್ರಾಸವನ್ನು ಅವನು ತನ್ನದೇ ರೀತಿಯಲ್ಲಿ ಉಪಯೋಗಿಸಿ ಆ ಕಾವ್ಯ ಸಂಪ್ರದಾಯವನ್ನು ಮುರಿದು ಹೊಸ ಕಾವ್ಯ ಪರಂಪರೆಗೆ ಅವನು ನಾಂದಿಯನ್ನು ಹಾಡ್ತಾನೆ. ಹೀಗಾಗಿ ಹರಿಹರ ಬರೇ ಸಾಂಪ್ರದಾಯಿಕ ಪದ್ಧತಿಯನ್ನು ಅಳವಡಿಸಿಕೊಳ್ಳದೆ ಪರಂಪರೆಯನ್ನು, ಸಂಪ್ರದಾಯವನ್ನು ಮೀರಿರ್ತಕ್ಕಂಥ ಪರಂಪರೆಗೆ ನಾಂದಿ ಹಾಡ್ತಾನೆ. ಮುಂದೆ ಅದು ರಗಳೆಗಳಲ್ಲಿ ಕಾಣ್ತಾ ಇದೆ. ವಿಶೇಷವಾಗಿ ಶಿವಶರಣರ ರಗಳೆಗಳು ಭಾಳ ವಿಶಿಷ್ಟ ಅನ್ನಿಸ್ತವೆ. ಆ ಶಿವಶರಣರ ರಗಳೆಗಳಲ್ಲಿ ಇನ್ನೂ 28 ರಗಳೆಯನ್ನು ಅವನು ಸೇರಿಸ್ತಾನೆ. 66 ಜೊತೆ ಇನ್ನೂ 28 ರಗಳೆಗಳನ್ನು ಸೇರಿಸ್ತಾನೆ ಅಂತ ಹೇಳ್ತಾರೆ. ಈ ರಗಳೆ ಒಂದು ಕನ್ನಡ ಕಾವ್ಯದ ವಿಶಿಷ್ಟ ಪ್ರಕಾರವಾಗಿ ಕೆಲಸ ಮಾಡ್ತಾ ಇದೆ. ಆ ರಗಳೆ ಅಂದರೆ ಏನು ಇತ್ಯಾದಿಗಳನ್ನು ನಾವು ನಂತರದ ಎಪಿಸೋಡ್ಗಳಲ್ಲಿ ಇನ್ನಷ್ಟು ವಿವರವಾಗಿ ತಿಳಿದುಕೊಳ್ಳೋಕ್ಕೆ ಸಾಧ್ಯತೆ ಇದೆ. ರಗಳೆ ಕೂಡ ಕನ್ನಡ ಸಾಹಿತ್ಯ ಪ್ರಕಾರದ ಒಂದು ಕಾವ್ಯ. ಈ ರಗಳೆ ಮೊದಲೇ ಇತ್ತು, ಆದರೆ ಹರಿಹರ ಅದಕ್ಕೊಂದು ರೂಪ ಕೊಟ್ಟು ಅದಕ್ಕೆ ಒಂದು ಪ್ರಮುಖ ಸ್ಥಾನವನ್ನು ಕಲ್ಪಿಸಿಕೊಡ್ತಾನೆ. ಅಷ್ಟೇ ಅಲ್ಲ, ತನ್ನ ಕಾವ್ಯಕ್ಕೆ ಅದನ್ನು ಮಾರ್ಗವಾಗಿ ಉಪಯೋಗ ಮಾಡ್ತಾನೆ. ಈ ರೀತಿಯಾದ ಒಂದು ಟ್ಯಾಲೆಂಟ್ ಏನಿದೆಯಲ್ಲ, ಆ ಟ್ಯಾಲೆಂಟು ಮತ್ತು ಒರಿಜಿನಾಲಿಟಿಯನ್ನು, ಜೀನಿಯಸ್ನೆಸ್ಸನ್ನು ಹರಿಹರನಂಥ ಕವಿಗಳಲ್ಲಿ ಮಾತ್ರ ನಾವು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹೀಗೆ ಹರಿಹರ ಅನೇಕ ರೀತಿಯಾಗಿ ಈ ಕಾವ್ಯವನ್ನು ರೂಪಿಸಿ ತನ್ನದಾದ ಶೈಲಿಯನ್ನು ಕನ್ನಡ ಸಾಹಿತ್ಯದಲ್ಲಿ ನಿರ್ಮಾಣ ಮಾಡ್ತಾನೆ. ಶಿವಶರಣರ ಕಥೆಯಲ್ಲಿ ಬಸವರಾಜ ದೇವರ ಕಥೆಗಳ್ಕೊಂಡ ಬಸವರಾಜ ದೇವರು ಅವರ ಹುಟ್ಟು, ಜನನ ಮತ್ತು ಸಾವಿನ ಬಗ್ಗೆ ಅವನು ಸೂಕ್ಷ್ಮವಾಗಿ ತಿಳಿಸ್ತಾನೆ. ಅವರು ಧರಿಸಿರ್ತಕ್ಕಂಥ ಜನಿವಾರವನ್ನು ಕಿತ್ತು ಕಪ್ಪಡಿ ಸಂಗಮಕ್ಕೆ ಹೋಗಿ ಈಶಾನ್ಯ ಗುರುಗಳಲ್ಲಿ ವಿದ್ಯೆಯನ್ನು ಕಲಿತಾರೆ ಅಂತ ಹೇಳ್ತಾನೆ. ಕಲಿತು ಮುಂದೆ ಬಸವರಾಜ ದೇವರ ರಗಳೆಯಲ್ಲಿ ಬರ್ತಕ್ಕಂಥ ಶಿವನ ಒಂದು ಪಾತ್ರವನ್ನು ಅಲ್ಲಿ ವಿಶದಪಡಿಸ್ತಾನೆ. ಒಂದು ದಿನ ಶಿವ ಬಸವಣ್ಣ ಹತ್ರ ಹೋಗ್ತಾನೆ, ಹೋಗಿ ಭಿಕ್ಷೆ ಬೇಡ್ತಾನೆ, ತಾನೊಬ್ಬ ಜಂಗಮ ಅಂತೇಳಿ. ಆ ಬಸವಣ್ಣ ಎಲ್ಲವನ್ನೂ ಕೂಡ ಅವನಿಗೆ, ಆ ಜಂಗಮನಿಗೆ ಕರುಣಿಸ್ತಾನೆ. ಆ ರಾತ್ರಿ ಆದಾಗ ಜಂಗಮ ಹೇಳ್ತಾನೆ, ತಾನು ಒಂದು ದಿನ ಕೂಡ ಈ ಹೆಣ್ಣಿರದೆ ಇರಲಾರೆ ಅಂತ ಹೇಳಿದಾಗ ಆ ಬಸವಣ್ಣ ಆ ಜಂಗಮನಿಗೆ ಹೆಣ್ಣನ್ನು ಕೂಡ ಒಪ್ಪಿಸ್ತಾನೆ. ಆದರೆ ಬೇರೆ ಹೆಣ್ಣನ್ನು ಸೇರಲಿಕ್ಕೆ ಅವನು ಇಷ್ಟಪಡೋದಿಲ್ಲ. ಆಗ ಅವನು ತನ್ನದೇ ಆದ ರೀತಿಯಲ್ಲಿ ಅವನ ಹೆಣ್ಣನ್ನು ಕೇಳಿದಾಗ ಬಸವಣ್ಣ ಅದಕ್ಕೊಪ್ಪಿ ಹೆಣ್ಣನ್ನು ಕಳಿಸ್ತಾನೆ. ಆ ಹೆಣ್ಣಿನ ಜೊತೆ ಸಮಾಗಮ ಆದಾಗ ಆ ಮಾಯಿ ಎಚ್ಚರಗೊಂಡು ಅವನನ್ನು ಎಬ್ಬಿಸಿದಾಗ ಅಲ್ಲಿ ಶಿವ ಪ್ರತ್ಯಕ್ಷ ಆಗ್ತಾನಂತೆ. ಅಂದರೆ ಜಂಗಮನ ರೂಪದಲ್ಲಿ ಶಿವ ಬಂದಿರ್ತಾನೆ. ಹೀಗಾಗಿ ಶಿವ ಅಲ್ಲಿ ಬಸವಣ್ಣನನ್ನು ಪರೀಕ್ಷೆ ಮಾಡಿ ಎಲ್ಲವನ್ನೂ ಕೊಡ್ತಕ್ಕಂಥ ಭಕ್ತ ಶರಣ ಅನ್ನುವ ಮಾತನ್ನು ಜನರಿಗೆ ವಿಶದೀಕರಿಸ್ತಾನೆ. ಈ ರೀತಿಯಾಗಿ ಬಸವರಾಜ ದೇವರ ರಗಳೆಯಲ್ಲಿ ನಾವು ಬಸವಣ್ಣನ ವಿಶಿಷ್ಟತೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಆದರೆ ನಮಗೆ ಬಸವಣ್ಣ ಪರಿಚಯ ಆದದ್ದು ಮೊದಲಿಗೆ ಈ ಹರಿಹರನ ಮೂಲಕ ಅಲ್ಲ, ಆದರೆ ಆಂಧ್ರದ ಕವಿಯ ಮೂಲಕ, ಭೀಮಕವಿಯ ಮೂಲಕ ಅಂತ ಹೇಳೋದು. ಭೀಮಕವಿ ಬರೆದಿರ್ತಕ್ಕಂಥ ಬಸವಪುರಾಣದ ಮೂಲಕ ನಮಗೆ ಬಸವಣ್ಣನ ಪರಿಚಯ ಆಗತ್ತೆ, ಅದು ಬೇರೆ ಮಾತು. ಆದರೆ ಇಲ್ಲಿ ಹರಿಹರ ಕವಿ ಹೇಳಿರ್ತಕ್ಕಂಥ ಬಸವರಾಜ ದೇವರ ಬಗ್ಗೆ, ಅಂದರೆ ಬಸವಣ್ಣನ ಬಗ್ಗೆ ಹೇಳಿರ್ತಕ್ಕಂಥ ಮಾತುಗಳನ್ನು ನಾವು ಅಥೆಂಟಿಕ್ಕಾಗಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಬಸವಣ್ಣನ ಯುಗಾಂತರ ಆದ 30 ವರ್ಷಗಳಲ್ಲೇ ಹರಿಹರ ಅಲ್ಲಿ ಜನ್ಮ ತಾಳಿರ್ತಾನೆ. ಹೀಗೆ ಹರಿಹರ ತನ್ನದೇ ಆದ ರೀತಿಯಲ್ಲಿ ಕಾವ್ಯವನ್ನು ರಚಿಸಿ ಕಾವ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಅದನ್ನು ಜನರ ಮನದಲ್ಲಿ ಸ್ಪಂದಿಸುವ ಹಾಗೆ ಮಾಡ್ತಾನೆ. ಹೀಗೆ ಹರಿಹರ ಶತಕ, ಅಷ್ಟಕ, ಚಂಪು ಕಾವ್ಯ, ರಗಳೆ ಇತ್ಯಾದಿಗಳನ್ನು ರೂಪಿಸ್ತಾನೆ, ಇತ್ಯಾದಿಗಳನ್ನು ಸೃಷ್ಟಿಸ್ತಾನೆ, ಸೃಜಿಸ್ತಾನೆ. ವಿಶೇಷವಾಗಿ ಅವನ ರಗಳೆಗಳು ನೂರಾರುಗಳು ಇವೆ ಅಂತೇಳಿ ಇತ್ತೀಚೆಗೆ ಒಪ್ಪಿಕೊಂಡಿದ್ದಾರೆ. ಆದರೆ ಇನ್ನೂ ಎಷ್ಟೋ ರಗಳೆಗಳು ಸಿಕ್ಕಿಲ್ಲ. ಆ ರಗಳೆಯನ್ನು ಆ ರೀತಿಯಾಗಿ ಮತ್ತೆ ಯಾರೂ ಉಪಯೋಗ ಮಾಡಿಲ್ಲ. ಆದ ಕಾರಣ ಹರಿಹರನನ್ನು ರಗಳೆಯ ಕವಿ ಅಂತ ಹೇಳ್ತಾರೆ. ರಗಳೆಯ ಕವಿ ಅಂತ ಹೇಳಿದಾಗ ಕೆಲವರು ಹಾಸ್ಯಾಸ್ಪದವಾಗಿ ಹೇಳ್ತಾರೆ, ಕೆಲವರು ಭಾಳ ಗೌರವದಿಂದ ಕೂಡ ಹೇಳ್ತಾರೆ. ಆ ಗೌರವವನ್ನು ಕೊಟ್ಟಿರ್ತಕ್ಕಂಥದ್ದು ಅನೇಕ ಕವಿಗಳು, ಅನೇಕ ವ್ಯಕ್ತಿಗಳು. ಈಗಾದರೂ ಕೂಡ ಆ ರಗಳೆ ಕನ್ನಡ ಸಾಹಿತ್ಯ ಪ್ರಕಾರದಲ್ಲಿ ಒಂದು ವಿಶಿಷ್ಟ ಸ್ಥಾನಮಾನವನ್ನು ಪಡೆದುಕೊಂಡಿದೆ. ಆದ ಕಾರಣ ಈ ರಗಳೆಯ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಇನ್ನೂ ಬೇರೆ ಬೇರೆ ರೀತಿಯಾಗಿ ನೋಡಬೇಕಾಗತ್ತೆ.
ಅಂದರೆ ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ಒಂದು ಸ್ಥಾನಮಾನವನ್ನು ಕೊಟ್ಟಿರ್ತಕ್ಕಂಥ ರಗಳೆಯನ್ನು ಹೇಳಿರ್ತಕ್ಕಂಥ ಕವಿ, ರಗಳೆಯನ್ನು ರೂಪಿಸಿರ್ತಕ್ಕಂಥ ಕವಿ, ರಗಳೆಯನ್ನು ಸೃಜಿಸಿರ್ತಕ್ಕಂಥ ಕವಿ ಕನ್ನಡ ಸಾಹಿತ್ಯಕ್ಕಾಗಿ ಆ ಕನ್ನಡ ಸಾಹಿತ್ಯವನ್ನು ಯುಗವನ್ನೇ ಸೃಷ್ಟಿ ಮಾಡಿ ಯುಗಕಾವ್ಯ ಪುರುಷನಾಗಿ ಅವನು ಎಲ್ಲರಿಗೂ ಮಾದರಿಯಾಗ್ತಾನೆ. ಈ ರಗಳೆಗಳಲ್ಲಿ ಭಾವಗೀತಾತ್ಮಕ ರಗಳೆಗಳು, ಕಥನಾತ್ಮಕ ರಗಳೆಗಳು ಬರ್ತವೆ. ಭಾವಗೀತಾತ್ಮಕ ರಗಳೆಗಳಲ್ಲಿ ಪಿಂಡಾಂಡ ಇತ್ಯಾದಿ ಬರ್ತವೆ. ಕಥನಾತ್ಮಕ ರಗಳೆಗಳಲ್ಲಿ ಆ ಶರಣರ ಜೀವನ ಇತ್ಯಾದಿಗಳನ್ನು ಅವನು ಚಿತ್ರಿಸ್ತಾನೆ. ಏನೇ ಆಗಲಿ, ಆ ಭಾವಗೀತಾತ್ಮಕ ರಗಳೆಗಳಾಗಲಿ, ಕಥನಾತ್ಮಕ ರಗಳೆಗಳಾಗಲಿ, ಅವುಗಳಲ್ಲಿ ಒಂದು ವಿಶಿಷ್ಟತೆಯನ್ನು ಹರಿಹರ ಕಾಪಾಡಿಕೊಂಡು ಹೋಗ್ತಾನೆ. ಒಂದು ವಿಶಿಷ್ಟತೆಯನ್ನು ಹರಿಹರ ಸೃಜಿಸುತ್ತಾನೆ. ಈ ರೀತಿಯಾಗಿ ಸೃಜನಾತ್ಮಕವಾಗಿ ಕಾವ್ಯವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಹರಿಹರ ಕನ್ನಡ ಸಾಹಿತ್ಯದ ಒಬ್ಬ ಮೇರು ಪುರುಷನಾಗಿದ್ದಾನಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದನ್ನು ಇನ್ನಷ್ಟು ನಾವು ತಿಳ್ಕೊಳ್ಬೇಕಾಗತ್ತೆ. ಅವನ ಕಾವ್ಯವನ್ನು ಓದುವುದನ್ನಡೆ ಅವನ ಕಾವ್ಯದಲ್ಲಿ ಹಳೆಗನ್ನಡದಲ್ಲಿದ್ದ, ಅಂದರೆ ನಡುಗನ್ನಡದಲ್ಲಿದ್ದರೂ ಕೂಡ ಆ ಕಾವ್ಯದಲ್ಲಿ ಮನುಷ್ಯ ಲೀನಾಗಿಬಿಡ್ತಾನೆ. ವಿಶೇಷವಾಗಿ ಬಿಸಿಲನ್ನು ವರ್ಣನೆ ಮಾಡಿರ್ತಕ್ಕಂಥ, ಆ ಪರಿಯಾಗಿ ಬಿಸಿಲನ್ನು ವರ್ಣನೆ ಮಾಡಿರ್ತಕ್ಕಂಥ ಕನ್ನಡ ಕವಿ ಅಂದರೆ ಈ ಹರಿಹರ ಅಂತ ಹೇಳ್ತಾನೆ. ರಾಘವಾಂಕ ಕೂಡ ಕಾವ್ಯವನ್ನು ಬರ್ತಾನೆ, ಹರಿಶ್ಚಂದ್ರ ಕಾವ್ಯವನ್ನು ಬರ್ತಾನೆ. ಅದನ್ನು ಈ ಹರಿಹರನ್ನು ತೋರಿಸಿದಾಗ ಇಂಥ ಹುಲ್ಲು ಮಾನವರ ಬಗ್ಗೆ ಬರೆಯೋದಕ್ಕಿಂತ ದೇವರ ಬಗ್ಗೆ ಬರೆಯ ಅಂತೇಳಿ ಅವನು ಹರಿಹರನ್ನು ಬೈದು ಕಳಿಸ್ತಾನಂತಕ್ಕಂಥ ಮಾತು ಕೂಡ ಇದೆ. ಅಂದರೆ ಯಾವ ರೀತಿಯಾಗಿ ಹರಿಹರ ದೈವಿ ಶಕ್ತಿಯನ್ನು ವಶಪಡಿಸಿಕೊಂಡಿದ್ದ, ದೈವಿಕನಾಗಿದ್ದ, ಶಿವ ಆರಾಧಕನಾಗಿದ್ದ ಅನ್ನುವುದನ್ನು ನಾವು ಇಲ್ಲಿ ಈ ಕಥೆಗಳಿಂದ ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯತೆಯಾಗಿದೆ. ಹರಿಹರ ಭಾಳ ಪ್ರಮುಖವಾಗಿ ಕನ್ನಡ ಸಾಹಿತ್ಯಕ್ಕೆ ರಗಳೆಯನ್ನು ಸೃಜಿಸಿ ಕೊಟ್ಟಿರೋದಕ್ಕೆ ನಾವು ಹರಿಹರನಿಗೆ ಋಣಿಯಾಗಿರಬೇಕಾಗತ್ತೆ. ಅಷ್ಟೇ ಅಲ್ಲ, ಅವನನ್ನು ಪ್ರಮುಖ ಕವಿ, ಅವನೊಬ್ಬ ಮೇರು ಪುರುಷ ಅನ್ನೋದನ್ನು ಒಪ್ಕೊಳ್ಬೇಕಾಗ್ತದೆ. ಆತ್ಮೀಯರೇ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಮುಖಾಮುಖಿಯಾಗುವ. ನಮಸ್ಕಾರ.